ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಮನೆ ಮನೆ ಮಾದೇಗೌಡರೆಂದೇ ಖ್ಯಾತರಾದ mysuru ನಗರಾಭಿವೃದ್ಧಿ ವಿಶ್ವಸ್ತ ಮಂಡಳಿಯ ಮಾಜಿ ಅಧ್ಯಕ್ಷರು, ವಿಧಾನ ಪರಿಷತ್ ಮಾಜಿ ಸದಸ್ಯ ಡಿ ಮಾದೇಗೌಡರು ಹಾಗೂ ಅವರ ಧರ್ಮಪತ್ನಿ ನಾಗರತ್ನರವರು ಅಲಂಕೃತ ಸಾರೋಟಿನಲ್ಲಿ ಆಸೀನರಾಗಿ ವಿವಿಧ ಜಾನಪದ ಕಲಾ ತಂಡಗಳೊಂದಿಗೆ ಅತ್ಯಂತ ಗೌರವಪೂರ್ವಕವಾಗಿ ಮೆರವಣಿಗೆ ಮೂಲಕ ಸಮಾರಂಭ ಆಯೋಜಿಸಿದ್ದ ಕಲಾಮಂದಿರಕ್ಕೆ ಕರೆದೊಯ್ಯಲಾಯಿತು. ಈ ಸಂದರ್ಭದಲ್ಲಿ ಸುತ್ತೂರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ, ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಡಾಕ್ಟರ್ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ, ಮೈಸೂರಿನ ಶ್ರೀ ರಾಮಕೃಷ್ಣ ಆಶ್ರಮದ ಅಧ್ಯಕ್ಷರಾದ ಸ್ವಾಮಿ ಮುಕ್ತಿದಾನಂದಾಜಿ ಮಹಾರಾಜ್, ಶ್ರೀ ಯೋಗನರಸಿಂಹ ದೇವಸ್ಥಾನ ಟ್ರಸ್ಟ್ ಅಧ್ಯಕ್ಷರಾದ ಡಾಕ್ಟರ್ ಭಾಷ್ಯಂ ಸ್ವಾಮೀಜಿ, ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಶ್ರೀ ಸೋಮೇಶ್ವರನಾಥ ಸ್ವಾಮೀಜಿ, ಶಾಸಕರಾದ G T Deve Gowda, doctor C N Ashwathnarayan, K Harish Gowda, T S Srivatsa, ಮಾಜಿ ಸಂಸದ ಪ್ರತಾಪ್ ಸಿಂಹ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಉಳಿತಾ ಇದೆ ಅಂತ ಮಾಡಿದ್ರು. ಇವತ್ತು ರಾಮಕೃಷ್ಣನಗರವಾಗಲಿ, ನಿವೇದಿತಾನಗರವಾಗಲಿ, ಶಾರದಾದೇವಿನಗರವಾಗಲಿ, ನಾಚೇನಹಳ್ಳಿ ಪಾಳ್ಯವಾಗಲಿ, ಯಾವುದೇ ಆಗಲಿ ಪ್ರತಿಯೊಂದು ಜಾಗಕ್ಕೂ ಕೂಡ ಮಾದೇಗೌಡರ ಮನೆ ಮನೆ ಮಾದೇಗೌಡರ ಹೆಸರು ಅಚ್ಚಳಿಯದೆ ಉಳಿದಿದೆ. ಎರಡನೇ, ಇವತ್ತಿನ ಅಪೋಲೋ ಆಸ್ಪತ್ರೆ ಅತೀವ ವಿಜೃಂಭಣೆಯಾಗಿ ನಿಂತಿದೆ. ಜ್ಞಾಪಕ ಇರ್ಬೋದು. ಅದಕ್ಕೆ ಮೊದಲಿರ್ತಕ್ಕಂಥದ್ದು ಅವರ ಶುರುವಾಗಿತ್ತು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು ಇನ್ನೂ ಜ್ಞಾಪಕ ಇಟ್ಟಿದ್ದೀನಿ. ಆದಿಚುಂಚನಗಿರಿ ಮಹಾಸ್ವಾಮಿಗಳು, ತಿರುಚಿ ಮಹಾಸ್ವಾಮಿಗಳು ನಮ್ಮದು ಉದ್ಘಾಟನೆ. ಮಾದೇಗೌಡರಿಗೆ ಪೂರ್ತಿ ಜವಾಬ್ದಾರಿಯನ್ನು ಬಾಲಗಂಗಾಧರ ಸ್ವಾಮಿಗಳು ವಹಿಸಿದರು. ಮಾದೇಗೌಡರು ಈ ಡ್ರೆಸ್ನಲ್ಲಿ ಇರಲಿಲ್ಲ. ಒಂದು ಪಂಚೆ, ಒಂದು ಬನೀನು, ತಲೆ ಒಂದು ಪೇಟ, ಇಷ್ಟೇ ಇದ್ದಿತ್ತು. ಮಾದೇಗೌಡರು ಯಾರು ಎಂಬತಕ್ಕಂಥದ್ದು ನನಗೆ ಗೊತ್ತಿಲ್ಲ. ಬಾಲಗಂಗಾಧರ ಸ್ವಾಮಿಗಳಿಗೂ ನನಗೂ ಕೂಡ ಅತೀವ ಸಂಬಂಧ. ಆ ಸಂಬಂಧ ಅವಿನಾಭಾವ ಸಂಬಂಧ.
ಶ್ರೀ ಡಿ ಮಾದೇಗೌಡರು ಸರಳ ಸಜ್ಜನಿಕೆ, ಸಹೃದಯದ ಸುಸಂಸ್ಕೃತ ವ್ಯಕ್ತಿ. ಶ್ರೀಯುತರನ್ನು ಹಲವಾರು ದಶಕಗಳಿಂದ ವೈಯಕ್ತಿಕವಾಗಿ ಮತ್ತು ರಾಜಕೀಯವಾಗಿ ಬಲ್ಲೆ. ಶ್ರೀಯುತರು ಹಲವಾರು ವರ್ಷಗಳ ಕಾಲ mysuru ನಗರಾಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿ ಶ್ರದ್ಧೆ, ನಿಷ್ಠೆ ಮತ್ತು ಬದ್ಧತೆಯಿಂದ ಅಧಿಕಾರ ನೀಡಿದ್ದಾರೆ.
ನಾವು ಸಾಮಾನ್ಯವಾಗಿ ಒಂದು ಸಣ್ಣ ಕೆಲಸ ಮಾಡಿದ್ರು ಅದಕ್ಕೆ ನಾವು ಕ್ರೆಡಿಟ್ ಕೇಳ್ತೀವಿ, ಅದಕ್ಕೆ ನಾವು ಮಾನ್ಯತೆಯನ್ನು ಕೇಳ್ತಾ ಇರ್ತೀವಿ. ಇವತ್ತು ನಾನು ಬಹಳಷ್ಟು ಕುತೂಹಲದಿಂದ ಕೆಲವೊಂದಿಷ್ಟು ವಿಚಾರ ಗೊತ್ತಿತ್ತು. ಮನೆ ಮನೆ ಮಾದೇಗೌಡರು ಐವತ್ತು ಸಾವಿರ ಸೈಟನ್ನು ಹಂಚಿದ್ದಾರೆ. ಅರೆ ಐವತ್ತು ಸಾವಿರ ಸೈಟ್ಗಿಂತಲೂ ತಮ್ಮ ವೃತ್ತಿ ಜೀವನ, ತಮ್ಮ ವಿದ್ಯಾಭ್ಯಾಸದ ಕಾಲದಿಂದಲೂ ಕುಂಬಾರಕೊಪ್ಪಲು ಬಗ್ಗೆ ಅವರು ಸಣ್ಣ ವಿಚಾರಗಳಿಂದ ಹಿಡಿದು, ಒಂದು ಶಿಶುವಿಹಾರದಿಂದ ಹಿಡಿದು, ಒಂದು ಶಿಶುವಿಹಾರದ ಮಹತ್ವವನ್ನ ಎಷ್ಟು ಜನ ಗೊತ್ತಿತ್ತು ನಮಗೆ. ಶಿಶುವಿಹಾರ ನಮ್ಮ ಊರಿನಲ್ಲಿ ಮಾಡಬೇಕು, ಅದಕ್ಕೆ ಬೇಕಾಗಿರುವಂತ ಏನೆಲ್ಲ ಯಾವುದು ರೆಡಿಯಾಗಿರ್ಲಿಲ್ಲ. ಶಿಕ್ಷಣದ ಮಹತ್ವವನ್ನ ಒಂದು ತಳಪಾಯನೇ ಒಂದು ಶಿಶುವಿಹಾರ. ಇವತ್ತೇನು ನಾವು ನರ್ಸರಿ ಅಂತ ಕರಿತೀವೋ, ನರ್ಸರಿಯನ್ನ ಸರಿಯಾಗಿ ಫೌಂಡೇಶನ್ ನಾವು ಕೊಡಲಿಲ್ಲ ಅಂದ್ರೆ ಯಾವ ಶಿಕ್ಷಣವೂ ಉತ್ತಮವಾಗಿ ಪಡೀಲಿಕ್ಕೆ ನಮಗೆ ಸಾಧ್ಯವಾಗಿಲ್ಲ. ಆ ಕಾಲದಲ್ಲಿ ಅರ್ಥ ಮಾಡಿಕೊಂಡು ಅದಕ್ಕೆ ಬೇಕಾಗಿರುವಂತ ಒಂದು ಸ್ಥಳವನ್ನು ಪಡ್ಕೊಂಡು ಅದನ್ನು ನಿರ್ಮಾಣ ಮಾಡಿ ಅದಕ್ಕೆ ರೂಪವನ್ನು ಕೊಟ್ಟು ಒಂದು ಮಾಡಿ ಅಂತ ವ್ಯಕ್ತಿ, ಅಷ್ಟು ದೂರದೃಷ್ಟಿ ಇರುವಂತಹ ಮಹಾನ್ ವ್ಯಕ್ತಿನೇ ನಮ್ಮ ಡಿ ಮಾದೇಗೌಡರು, ಮನೆ ಮನೆ ಮಾದೇಗೌಡರು ಅಂತ ಮಹಾನ್ ವ್ಯಕ್ತಿ ನಿಜಕ್ಕೂ ನಮ್ಮ ಸಮಾಜದಲ್ಲಿರುವಂಥದ್ದು ನಮ್ಮೆಲ್ಲರಿಗೂ ಹೆಮ್ಮೆ.
ಕುಂಬಾರಕೊಪ್ಪಲಿಂದ ಸುಮಾರು ಇಪ್ಪತ್ತು ವರ್ಷಗಳ ಕಾಲ ನಗರ ಪಾಲಿಕೆ, ಪುರಸಭೆ, ನಮ್ಮ ಮೂಡ ನಗರಾಭಿವೃದ್ಧಿ ಪ್ರಾಧಿಕಾರದ ಸಿ I T B ಆಗ ಅಲ್ಲೂ ಕೂಡ ಸದಸ್ಯರಾಗಿದ್ದರು. ನಾವು ಅವರೆಲ್ಲರೂ ಕೂಡ ಸೇರಿ ಅವರನ್ನು ಒಂದು ಬಾರಿ T A P C M S ನ ಅಧ್ಯಕ್ಷರು ಕೂಡ ಮಾಡಿದ್ದು. ತಾಲೂಕು ಮಾರ್ಕೆಟಿಂಗ್ ಸೊಸೈಟಿ ಅಂದ್ರೆ ಇವತ್ತು ಕುಂಬಾರಕೊಪ್ಪಲು ಅವರು ಹಾಕಿದ ಒಂದು ಅಡಿಗಲ್ಲು ಇವತ್ತು ಕೂಡ ಕುಂಬಾರಕೊಪ್ಪಲಿಗೆ ಅಲ್ಲಿ ಒಂದು ಸ್ಥಾನ, ಇವತ್ತು ಕೂಡ ಅಲ್ಲಿಯವರೇ ಅಧ್ಯಕ್ಷರಿದ್ದಾರೆ. ಕುಂಬಾರಕೊಪ್ಪಲವರೇ ತಾಲೂಕು ಮಾರ್ಕೆಟಿಂಗ್ ಸೊಸೈಟಿ ಅಧ್ಯಕ್ಷರು ಕೂಡ ಇದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ನಾವು ಕೆ ಪುಟ್ಟಸ್ವಾಮಿ ಅವರ ಜೊತೆ ನಾವು ಅವರೆಲ್ಲರೂ ಕೂಡ ನಮ್ಮ ಇವರು ಬಡ್ಡಿರಾಮನ ಅಳಿಯ ಎಲೆಕ್ಷನ್ ನಿಂತಿದ್ದು, ಆ ಜವರೇಗೌಡರು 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 ನಿಂತಿದ್ರು ವಕೀಲರು. ಕೆ ಪುಟ್ಟಸ್ವಾಮಿ ಅವರ ಮೇಲೆ ಪಕ್ಷೇತರವಾಗಿ ನಿಂತು ನಮ್ಮ ಪೈಲ್ವಾನ್ ಲಕ್ಷ್ಮಣ ಅವರೆಲ್ಲರೂ ಕೂಡ ಜವರೇಗೌಡರಿಗೆ ಕೊಡಬೇಕು. ಈ ಕೆ ಪುಟ್ಟಸ್ವಾಮಿ ಅವ್ರನ್ನ ನಾವು ನೋಡಿ, ರಾಜಕಾರಣ ಹೆಂಗಿರ್ತದೆ ಅಂದ್ರೆ, ಕಾಂಗ್ರೆಸ್ ಆಫೀಸ್ ನಿಮ್ಗೆ ಗೊತ್ತು, ಲಾಯರ್ ಆಫೀಸು ಅಲ್ಲೇ, ನಾವೆಲ್ಲರೂ ಅಲ್ಲೇ ಸೇರ್ತಿದ್ದು ಎಲ್ಲರೂ ಕೂಡ. ಆವತ್ತು ಪೈಲ್ವಾನ್ ಲಕ್ಷ್ಮಣ ಅವರು ಕೆ ಪುಟ್ಟಸ್ವಾಮಿ ಅವರಿಗೆ ಟಿಕೆಟೇ ಕೊಡಿಸಬಾರ್ದು, ಅವ್ರನ್ನ ಕಾಂಗ್ರೆಸ್ ಕಚೇರಿ ಒಳಗೆ ಕೊಡಬಾರ್ದು ಅಂತೇಳಿ ಎಲ್ಲರೂ ಕೂಡ ಸೇರಿಸ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಒಳಗಡೆ. ಕೆ ಪುಟ್ಟಸ್ವಾಮಿ ಅವ್ರನ್ನ ಎದುರಿಸ್ತಾರೆ ಬೇಡ ಸರ್ ಇಲ್ಲಿ ಒಳಗಡೆ ಅಂತ. ಅವ್ರು ಬಂದು ಏನ್ ಮಾಡ್ತಾರೆ ಅಂದ್ರೆ, ಆ ಲಕ್ಷ್ಮಣ ಅವರ ಮೇಲೆ ಕೈ ಹಾಕೊಂಡು ಅವ್ರ ಆಫೀಸ್ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಒಳಗಡೆ ಗುಂಡಪ್ಪ ಎಲ್ಲರೂ ನಿಮ್ಮ ಹತ್ರ ಬರ್ತಾರೆ ಅಂತ ಹೇಳಿದ್ದೆ ಮನೆ ನಾನು. ಅವರು ಯಾರು ಕೇಳಿಲ್ಲ, ಊರಲ್ಲೇ ಬದುಕಬೇಕು, ನಮ್ಮ ತಂದೆ ಕಟ್ಟಿರ್ತಕ್ಕಂಥ ಮನೆಯಲ್ಲೇ ಬದುಕಬೇಕು, ಇಲ್ಲೇ ಉಳಿಬೇಕು ಅಂತಕ್ಕಂಥ ನಿರ್ಣಯವನ್ನ ಮಾದೇಗೌಡರು ಮಾಡದೆ ಹೊರತು ನಾವ್ ಯಾರು ಕೂಡ ಕೇಳಿಲ್ಲ. ಆ ರೀತಿ ಆ ಗ್ರಾಮದ ಬಗ್ಗೆ ಅಭಿಮಾನವನ್ನ ತಂದೆಯವರು ಇಟ್ಟಿದ್ರು, ಅದನ್ನ ನಿರಂತರ ಉಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ದೇವಾಲಯಗಳಿರ್ಬೋದು, ಕ್ಷೇತ್ರ ಇರ್ಬೋದು, ಬೇಕಾದಷ್ಟು ಕೆರೆ ಇರ್ಬೋದು. ಇಲ್ಲಿ ನಾನು ಜಿಲ್ಲಾ ಪರಿಷತ್ತಲ್ಲಿದ್ದೆ, ಕೆರೆಗೆ ಹೆಬ್ಬಾಳ ಕೆರೆಗೆ ಗಿಡಗಳು ನೆಡುತ್ತೆ, ಎನ್ಕ್ರೋಚ್ ಮಾಡ್ಕೊಂಡು ಬರ್ತಾ ಇದ್ರು ಫ್ಯಾಕ್ಟ್ರಿ ಅಲಾಟ್ ಮಾಡಿ. ಅದನ್ನ ಸದಾಮೂರ್ತಿ ಅವರ ಜೊತೆ ಮಾತಾಡಿ ಮಾದೇಗೌಡರು ಆ ಕೆರೆಯನ್ನ ನಮ್ಮ ಲಕ್ಷ್ಮೀಕಾಂತ್ ದೇವಸ್ಥಾನದ ಜೊತೆಗೆ ನಿರ್ಮಾಣ ಮಾಡ್ತಕ್ಕಂಥದ್ದು ಕೂಡ ಅವರು ರೂವಾರಿಗಳಾದರು ಮಾದೇಗೌಡರು.
ಆ ರೀತಿ ಪ್ರತಿಯೊಂದು ಅಭಿಮಾನದಿಂದ ನಜೀರ್ ಸಾಹೇಬ್ ಅವರು ಮಾತು ಹೇಳ್ತಿದ್ರು. ಇನ್ನೇನು ಸಾಯೋದು ಹತ್ತೇ ನಿಮಿಷ ಇತ್ತು, ನಾವು ಹೋಗಿ ಮಾತಾಡ್ತಾ ಇದ್ವಿ. ನಮ್ಮ ಬಲಗೈ ಎದುರು ಮೇಲೆ ಕೈ ಹಾಕೊಂಡು ಒಂದು ಮಾತು ಹೇಳ್ತಿದ್ರು. ನೋಡಿ, ಎಲ್ಲೆಲ್ಲೂ ನಮ್ಮ ಪದಗಳು ಕಾಣ್ತಾ ಇದ್ದಾರೆ. ಸೆಕೆಂಡ್ ಲೈನ್ ಲೀಡರ್ಶಿಪ್, ಜಿಲ್ಲಾ ಪರಿಷತ್, ಮಂಡಲ ಪಂಚಾಯತ್, ನೀರ್ ಕೊಟ್ಟೆ, ಸೂರ್ ಕೊಡ್ಲಿಲ್ಲ. ಸಾಯೋ ಸಂದರ್ಭದಲ್ಲಿ ಅವರು ಬೇರೆಯವ್ರ ಹೆಂಡತಿ, ಮಕ್ಕಳು, ಆಸ್ತಿ, ಮನೆ ಮಠ ಅಂತ ಹೇಳ್ತಾ ಅವ್ರು ಅದೇನಿಲ್ಲ. ನಜೀರ್ ಸಾಹೇಬರು ಸೂರ್ ಕೊಡ್ಲಿಲ್ಲ ಬಡವರಿಗೆ ಅಂತ.
ನೀವು ಕಾಪಿ ಫೋನಿಗೆ ಮಾಡ್ಕೋತೀರಾ?
ಅಂತ ಒಂದು ಸೂರ್ನ ಕೊಡಬೇಕು ಅಂತಕ್ಕಂಥ ಕಲ್ಪನೆಯ ಕನಸನ್ನ ಇಟ್ಕೊಂಡು ಡಿ ಮಾದೇಗೌಡರು ಅವ್ರ ಚುನಾವಣೆಯಲ್ಲಿ ಕೆಂಪು ಇವರು ಅವರೇ ಅವ್ರು ಎಂಬತ್ತೈದರಲ್ಲಿ ಮಾದೇಗೌಡರು ಶಾಸಕರಾಗಬೇಕಾಗಿತ್ತು.
ಸಿಸ್ಟಮ್ ಕಂಪ್ಯೂಟ್ರಲ್ಲಿ ಮಾಡೋದಾ? ಕಂಪ್ಯೂಟ್ರಲ್ಲಿ ಫೋನಲ್ಲಿ.
ಎಂಬತ್ಮೂರರಲ್ಲಿ ಸಿದ್ದರಾಮಯ್ಯನವರು ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ನಾವೆಲ್ಲರೂ ಸೇರಿ ಶಾಸಕರಾದ್ಮೇಲೆ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಕೆಂಪೀರೇಗೌಡರ ಅವಕಾಶ ಆಗಲಿಲ್ಲ. ಆಗ ನಾವೆಲ್ಲರೂ ಕೂಡ ಎಂಬತ್ತೈದನೇ ಇಸ್ವಿಯಲ್ಲಿ ಕೆಂಪೀರೇಗೌಡರು ಇಷ್ಟು ವರ್ಷ ಹೋರಾಟ ಮಾಡಿದ್ದಾರೆ. ಒಂದು ಬಾರಿ ಚಾಮರಾಜ ಕ್ಷೇತ್ರದಲ್ಲಿ ಅವರಿಗೆ ಎಂ ಎಲ್ ಎ ಮಾಡಬೇಕು ಅನ್ನೋ ಕಾರಣದಿಂದ ಮಾದೇಗೌಡರಿಗೆ ಅವತ್ತು ಟಿಕೆಟ್ ತಪ್ಪಿತು. ಕೆಂಪೀರೇಗೌಡರು ಶಾಸಕರಾದರು. ಆವತ್ತು ಅವರು ಐದು ಮೂರು ಎಂಬತ್ತೈದು ಗೆಲ್ತಾರೆ. ಹದಿನಾಲ್ಕು ಹನ್ನೊಂದು ಎಂಬತ್ತೈದಕ್ಕೆ ಇದೇ ಕುಂಬಾರ ಕೊಪ್ಪಳಿಗೆ ದೇವೇಗೌಡರ ಜೊತೆ ಬಂದು ಮಹದೇಶ್ವರನ ಜಾತ್ರೆ ಹಬ್ಬದ ಸಂದರ್ಭದಲ್ಲಿ ಬಂದು ಇಲ್ಲೇ ಹಾರ್ಟ್ ಅಟ್ಯಾಕ್ ಕೂಡ ಆಗ್ತಾ ಹಾರ್ಟ್ ಅಟ್ಯಾಕ್ ಆಗುತ್ತೆ ಅವರು. ಅಲ್ಲಿಂದ ಗೋಪಾಲಗೌಡ ಹಾಸ್ಪಿಟ್ಲ್ಗೆ ಹೋಗಿ ನಿಧನರಾಗುತ್ತಾರೆ ಎಂಟೇ ತಿಂಗಳು ಕೆಂಪೇಗೌಡರು. ಆ ರೀತಿ ಆ ಸಂದರ್ಭದಲ್ಲಿ ಏನಾಯ್ತು ಅಂದ್ರೆ ಎಂಬತ್ತ ಐದರಲ್ಲಿ ಮಾದೇಗೌಡರು, ವಿಶ್ವನಾಥ್ ಅವರು, ಗುಂಡಪ್ಪಗೌಡರು ಒಟ್ಟಾಗಿ ಅವರು ಟಿಕೆಟ್ ಹೋರಾಟವನ್ನು ಮಾಡ್ತಿದ್ರು. ಮೂರು ಜನ ತ್ರಿಮೂರ್ತಿಗಳು, ಮೊದಲು ಇಬ್ಬರಿದ್ರು, ಲವಾಕುಶ ಗುಂಡಪ್ಪಗೌಡರು, ಮಾದೇಗೌಡರು, ಆಮೇಲೆ ತ್ರಿಮೂರ್ತಿಗಳು ಅವರಾಗಿ ಮಾಡಿದ್ರು. ಆದ್ರೂ ಕೂಡ ಇವರೇನ್ ಮಾದೇಗೌಡರು ಸೋತದ್ರಿಂದ ಕೆ ಪುಟ್ಟಸ್ವಾಮಿ ಅವರು, ವಿಶ್ವನಾಥ್ ಅವರನ್ನ, ಮಾದೇಗೌಡರು, ನಮ್ಮ ನಂಜಯ್ಯನವರು, ಎಚ್ ಕೆಂಪೇಗೌಡರು ಎಲ್ಲರೂ ಕೂಡ ಸೇರಿ ಅವರ ಮಹಾಪೌರನ್ನಾಗಿ ಅವತ್ತು ಮಾಡಿದ್ರು.
ಈ ಸಾಹಿತ್ಯವೂ ಹೌದು, ಅಭಿನಂದನಾ ಗ್ರಂಥವೂ ಹೌದು. ಈ mysuru ನಗರದ ಒಂದು ಶತಮಾನದ ಅಥವಾ ನಾಲ್ಕಾರು ದಶಕಗಳ ಐತಿಹಾಸಿಕ ಚರಿತ್ರೆಯು ನೋಡಬೇಕು. ಅದ್ರ ಜೊತೆಯಲ್ಲೇ ಅದನ್ನು ಆಕಾರ ಗ್ರಂಥವಾಗೂ ಕೂಡ ಮಾಡಿದ್ದಾರೆ. ಮಲೆ ಮಹದೇಶ್ವರರು, ಚಾಮುಂಡೇಶ್ವರಿ, ನಂಜುಂಡೇಶ್ವರ, ಎಲ್ಲಮ್ಮ ಇಂತಹ ಅನೇಕ ಜಾನಪದ ಪ್ರಕರಣಗಳನ್ನು ದಾಖಲೆ ಮಾಡಿ ಆ ಎಲ್ಲ ಸಾಹಿತಿಗಳಿಗೂ ನಾನು ತಮ್ಮ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೇನೆ. ಆ ಸಂಪಾದಕ ಮಂಡಳಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆಪಡ್ತೇನೆ. ಇದು ಆಕಾರ ಗ್ರಂಥವೂ ಹೌದು, ಒಂದು ಐತಿಹಾಸಿಕ ಗ್ರಂಥವೂ ಹೌದು. ಅದಕ್ಕೆ ಆ ಮಂಡಳಿಗೆ ನನ್ನ ಎಲ್ಲ ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಈಗ ಒಂದನ್ನ ನಾನು
ಇವತ್ತು ಎರಡು ಮುಖ್ಯ ಕಾರ್ಯಕ್ರಮಗಳು, ಒಂದು ಮೆರವಣಿಗೆ, ಇನ್ನೊಂದು ಸಭೆ. ಈ ಸಭೆಗೆ ಉಭಯ ಮಾದೇಗೌಡರ ಅಭಿನಂದನಾ ಸಭೆ ಅದರ ಬಿಡೋದಿಲ್ಲ, ಅದು ಮೆರವಣಿಗೆ. ಇವತ್ತು ಬಹಳ ನೋವು ಉಂಟಾಗುವ ಪ್ರಸಂಗ. ಮೆರವಣಿಗೆ ಹೇಗೆ ಮಾಡಬೇಕು ಅಂತ ಎಲ್ಲ ಚರ್ಚೆ ಆದಂತ ಸಂದರ್ಭದಲ್ಲಿ ಕೊನೆಗೆ ಸ್ವಾಗತ ಸಮಿತಿ ದೇವಿ ಪ್ರಸಾದ್ ಅವರ ಮುಖಂಡರುಗಳೆಲ್ಲ ತೀರ್ಮಾನ ಮಾಡಿದ್ದು ಅದೇ, ನಗರಾಭಿವೃದ್ಧಿ ವಿಶ್ವಸ್ತ ಮಂಡಳಿಯ ಕಟ್ಟಡದ ಮುಂಭಾಗದಿಂದ ಮೆರವಣಿಗೆ ಇಲ್ಲಿಗೆ ತಲುಪಬೇಕು ಅಂತ. ನಾನು ಇವತ್ತು ಮೆರವಣಿಗೆ ಹೋಗುವ ಸಂದರ್ಭದಲ್ಲಿ ನಾನು ಸ್ವಾಗತ ಸಮಿತಿಯವರು ದೇವಿ ಪ್ರಸಾದ್ಗೆ, ಸುಬ್ರಹ್ಮಣ್ಯ ಎಲ್ಲರಿಗೂ ಹೇಳಿದೆ, ಅಲ್ಲಿಂದ ಪ್ರಾರಂಭ ಆಗುವಾಗ ಒಂದು ಹಾರ ಇಟ್ಟಿರಿಯಪ್ಪ, ಅಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯವರ ಪುತ್ಥಳಿ ಸ್ಥಾಪನೆ ಮಾಡಿದ್ದಾರೆ. ನಾನು ಅಧ್ಯಕ್ಷಗಿರಿ ಬಿಡುವಾಗಲೇ ಅದಕ್ಕೆ ನಿರ್ಣಯ ಮಾಡಿದ್ದೆ. ಆ ಪುತ್ಥಳಿಗೆ ಒಂದು ಮಾಲೆ ಸಮರ್ಪಣೆ ಮಾಡಿ ನನ್ನ ಗೌರವನ ಸಲ್ಲಿಸಿ ಮೆರವಣಿಗೆ ಕೊಡೋಣ ಹಾಗೆ. ಆದರೆ ಆ ಮೆರವಣಿಗೆ ಅಥವಾ ಮೆರವಣಿಗೆಯಲ್ಲಿ ಬರೋ ನಾನು ಮತ್ತು ಮಾಜಿ ಅಧ್ಯಕ್ಷ ಆ ಕಟ್ಟಡದ ಹತ್ರ ಹೋಗ್ಲಿಕ್ಕೂ ಸಾಧ್ಯ ಆಗಲಿಲ್ಲ. ಅದಕ್ಕೆ ಪರವಾನಗಿ ಇಲ್ಲ. ನ್ಯಾಯಾಲಯದ ಆಜ್ಞೆ ಇದೆ. ನಾನು ರಾಜಕಾರಣ ಇಲ್ಲಿ ಬೆರೆಸೋಕೆ ಹೋಗೋದೇ ಇಲ್ಲ, ಬೆರೆಸೋಕೆ ಹೋಗೋದಿಲ್ಲ. ಅದರಿಂದ ನೀವು ಅಲ್ಲಿಂದ ಮೆರವಣಿಗೆ ಮಾಡೋ ಹಾಗಿಲ್ಲ ಅಂತ ಹೇಳಿ ಪೊಲೀಸ್ ಅಧಿಕಾರಿಗಳು ಹೇಳಿದ್ರು ಅಂತ ಮಾಹಿತಿ ಬಂತು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.